ನೀವು ಕೆಲ್ಸಕ್ಕೆ ಹೋಗ್ತಾ ಇದ್ದೀರಾ, ಮಾರ್ನಿಂಗ್ ಅಷ್ಟೇ ನಿಮಗೆ ಸ್ನಾನ ಮಾಡೋಕ್ಕೆ ಟೈಮ್ ಇರುತ್ತೆ. ಈವ್ನಿಂಗ್ವರೆಗೂ ನೀವು ಕಾಯಬೇಕು ಫೇಸ್ ವಾಶ್ ಮಾಡೋದಕ್ಕೆ. ಆಮೇಲೆ ಫೇಸನ್ನು ಬ್ರೈಟ್ ಹೇಗೆ ಮಾಡ್ಕೋದು ಅಂತ ಚಿಂತೆ ಮಾಡ್ತಾ ಇದ್ದೀರಾ. ಹಾಗೆ ಈ ಗಡಿಬಿಡಿಯ ಜೀವನದಲ್ಲಿ ಏನು ಹಚ್ಕೋಬೇಕು, ಪಾರ್ಲರ್ಗೆ ಹೋಗೋಕ್ಕಾಗಂಗಿಲ್ಲ. ಇನ್ನೊಂದು, ಹಣ ಇದ್ದವ್ರಿಗೆ ಟೈಮ್ ಇರಲ್ಲ, ಟೈಮ್ ಇದ್ದವರಿಗೆ ಹಣ ಇರೋಂಗಿಲ್ಲ. ಸೊ ಪಾರ್ಲರ್ಗೆ ಹೋಗಿ ಇಷ್ಟೆಲ್ಲ ದುಡ್ಡು ಇನ್ವೆಸ್ಟ್ ಮಾಡಿ ನಮ್ಮ ಫೇಸನ್ನು ಗ್ಲೋ ಆಗಿ ವೈಟ್ನಿಂಗ್ ಆಗಿ ಮಾಡಬೇಕು ಅಂತ ನಾವು ಅಂದ್ಕೊತಿರ್ತೀವಿ. ಬಟ್ ಪಾರ್ಲರ್ಗೆ ಹೋಗಿ ಯಾಕೆ ದುಡ್ಡು ವೇಸ್ಟ್ ಮಾಡ್ಕೋಬೇಕು? ಸೊ ಮನೆಯಲ್ಲೇ ಸಿಗುವಂಥ ರೆಮಿಡಿಗಳನ್ನು ಯೂಸ್ ಮಾಡ್ಕೊಳ್ಳೋಣ ಬನ್ನಿ. ನಾನಿವತ್ತು ಅಕ್ಕಿ ಹಿಟ್ಟನ್ನು ತೊಗೊಂಡೀನಿ, ಹೆಸರು ಕಾಳು ಹಿಟ್ಟನ್ನು ಮಾಡ್ಕೊಂಡೀನಿ. ಅಂದರೆ ಮಿಕ್ಸಿಗೆ ಹಾಕಿ ಹೆಸರು ಕಾಳು ಹಿಟ್ಟನ್ನು ಮಾಡ್ಕೊಂಡೀನಿ. ಅದಾದಮೇಲೆ ಗೋಧಿ ಹಿಟ್ಟನ್ನು ಕೂಡ ಮಾಡ್ಕೊಂಡೀನಿ. ಅಂದರೆ ಗೋಧಿ ಹಿಟ್ಟು ಹೆಂಗೂ ಇರುತ್ತಲ್ಲ, ಸೊ ಚಪಾತಿಗೋಸ್ಕರ ಅದನ್ನು ಕೂಡ ರೆಡಿ ಮಾಡಿಟ್ಕೊಂಡಿನಿ. ಆ ನಂತರ 2 ಚಮಚ ಹಾಲು, ಓಕೆನಾ. ಆಮೇಲೆ ಈ ಗ್ರೀನ್ ಕಲರ್ ಪೌಡ್ರ್ ಏನಂತ ನೋಡ್ತಾ ಇದ್ದೀರಾ, ಇದು ಬೇವಿನ ಎಲೆಗಳನ್ನು ಒಣಗಿಸ್ಬಿಟ್ಟು ಮಿಕ್ಸಿಗೆ ಹಾಕಿ ಚಾಳಣಿ ಹಾಕಿ ಅದನ್ನು ರೆಡಿ ಮಾಡಿ ಇಟ್ಕೊಂಡಿರ್ತೀನಿ. ನಾನು ಯಾವಾಗಲೂ ಅದನ್ನು ಯೂಸ್ ಮಾಡ್ತೀನಿ. ಅದು ಏನಕ್ಕೆ ಅಂತ ಲಾಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ. ಇವಾಗ ಈ ವೈಟ್ನಿಂಗ್ ಫೇಸ್ ಪ್ಯಾಕನ್ನು ಹ್ಯಾಂಗೆ ರೆಡಿ ಮಾಡೋದು ಅಂತ ತೋರಿಸ್ತೀನಿ. 1ರಿಂದ 2 ಚಮಚ ಹಾಲನ್ನು ಹಾಕೋರಿ. ಆದಷ್ಟು ಕೆನೆ ಇರುವ ಹಾಲು ಇದ್ದರೆ ಬೆಟರು. ಇದಕ್ಕೆ ಅಕ್ಕಿ ಹಿಟ್ಟನ್ನು ಒಂದು ಅರ್ಧ ಚಮಚ ಹಾಕೋರಿ. ಇದಾದಮೇಲೆ ಗೋಧಿ ಹಿಟ್ಟನ್ನು ಅರ್ಧ ಚಮಚ ಹಾಕೋರಿ. ಅದು ಆದಮೇಲೆ ಹೆಸರು ಕಾಳು ಹಿಟ್ಟನ್ನು ಒಂದು ಅರ್ಧ ಚಮಚ ಹಾಕೋಬೋದು. ಇದನ್ನು ಫೇಸಿಗೆ ಅಷ್ಟೇ ಅಲ್ಲದೆ ಕೈ ಮತ್ತು ಕಾಲಿಗೆ ಮತ್ತು ಕತ್ತಿಗೆ ಹಚ್ಕೋಬೇಕು. ಯಾಕಂತಂದರೆ ಬರೀ ಫೇಸಿಗೆ ಹಚ್ಕೊಳ್ಳೋದ್ರಿಂದ ಫೇಸ್ ಅಷ್ಟೇ ಬೆಳ್ಳಗಾಗಿ ಕಾಣಿಸುತ್ತೆ. ಬಟ್ ಅದ್ರ ಜೊತೆ ಜೊತೆಗೆ ನಮ್ಮ ಕತ್ತು ಮತ್ತು ಕೈ ಕಾಲು ಬೆಳಕು ಇದ್ರೇ ಒಂದು ಸ್ಕಿನ್ ಟೋನ್ ಮ್ಯಾಚ್ ಆಗೋದು. ಇಲ್ಲಾಂದರೆ ನೀಟಾಗಿ ಅನ್ಸೋಂಗಿಲ್ಲ, ಲುಕ್ ಬೇರೆಯೇ ಕಾಣಿಸುತ್ತೆ. ಅದಕ್ಕೋಸ್ಕರ ಡೆಫಿನೆಟ್ಲಿ ನೀವು ಇದನ್ನು ಮರಿಬೇಡಿ ಅಂತ ಹೇಳ್ತೀನಿ, ಮರೆಯಂಗಿಲ್ಲ ಅಂತ ಅಂದ್ಕೊತೀನಿ. ಫೇಸ್ಗೆ ಅಪ್ಲೈ ಮಾಡಿಕೊಂಡು ಕತ್ತಿಗೆಲ್ಲ ಕಂಪಲ್ಸರಿ ಅಪ್ಲೈ ಮಾಡ್ಕೊರಿ. ನಾನು ಇದನ್ನು ಈಗ ನೀಟಾಗಿ ಕಲಿಸ್ಕೊತೀನಿ. ನೀಟಾಗಿ ಪೇಸ್ಟ್ ಥರ ಆಗಬೇಕು. ಸೊ ಚಲೋತ್ನಾಗಿದು ಪೇಸ್ಟ್ ರೆಡಿ ಆಗಬೇಕು. ಯಾಕಂದರೆ ಇದರ ಒಂದು ಅಂಶ ಬಿಟ್ಕೋಬೇಕು. ಆವಾಗಲೇ ಸ್ಕಿನ್ಗೆ ಹಚ್ಕೊಂಡಾಗ ಅದರ ಒಂದು ನ್ಯಾಚುರಲ್ ಗ್ಲೋವನ್ನು ನಾವು ನೋಡ್ಬೋದು. ಹಾಗಾಗಿ ಈಗ ನೋಡಿ, ನಾನು ಸ್ಮ್ಯಾಶ್ ಮಾಡಕತ್ತೀನಿ. ಯಾಕಂದರೆ ಪ್ರತಿಯೊಂದು ಹಿಟ್ಟಿದೆಯಲ್ಲ, ಸೊ ಅದರ ಒಂದು ಅಂಶನ ಬಿಟ್ಕೋಬೇಕು. ಹಾಗಾಗಿ ಈ ರೀತಿ ಮಾಡ್ಕೋತೀನಿ. ಸೊ ಇದನ್ನು ನಾವು ಚಮಚೆ ಸಹಾಯದಿಂದ ನಾವು ಹಚ್ಕೋಬೋದು. ಮತ್ತು ಬ್ರಷ್ ಸಹಾಯದಿಂದ ಹಚ್ಕೊಳ್ಳಿಕ್ಕೆ ಆಗೋದೇ ಇಲ್ಲ. ಯಾಕಂದರೆ ಜಿಗುಟು ಜಿಗುಟಾಗಿ ಅಂಟಂಟಾಗಿ ಇರುತ್ತಲ್ಲ ನಾವು ಗೋಧಿ ಹಿಟ್ಟು ಹಾಕಿದ್ರಿಂದ. ಹಾಗಾಗಿ ಇದನ್ನು ಬ್ರಷಲ್ಲಿ ಅಪ್ಲೈ ಮಾಡ್ಕೋಬೇಡ್ರಿ, ಆದಷ್ಟು ಕೈಯಿಂದನೇ ಈ ರೀತಿ ಅಪ್ಲೈ ಮಾಡ್ಕೋರಿ. ನಾ ಎರಡು ಕೈನೂ ತೋರ್ಸೀನಿ. ಈಗ ನಾನು ಕೈಗೆ ಹಚ್ಕೊಂಡು ತೋರಿಸ್ತೀನಿ. ನೀವು ಹಚ್ಕೋತಾ ಹಚ್ಕೋತಾ ಒಂದು ಸ್ವಲ್ಪ ಒಂದು 5 ನಿಮಿಷ ಸ್ಕ್ರಬ್ ಮಾಡ್ಕೋಬೇಕಷ್ಟೇ. ಇದನ್ನು ಹಚ್ಕೊಳ್ತಾ ಹಚ್ಕೊಳ್ತಾ ಒಂದು 5 ನಿಮಿಷ ಫೇಸ್ಗೆ ಸ್ಕ್ರಬ್ ಕೊಡಿ.
ಆ ನಂತರ ಇದನ್ನು ಒಂದು 20 ಮಿನಿಟ್ಸ್ ಬಿಡಬೇಕು. ಯಾವುದೇ ಫೇಸ್ ಪ್ಯಾಕ್ ಆಗಿರಲಿ 15 ಮಿನಿಟ್ಸ್ಗೆ ಕ್ಕಿಂತ 20 ಮಿನಿಟ್ಸ್ ಬಿಟ್ಟರೆ ರಿಸಲ್ಟ್ ಚಲೋತ್ನಾಗ ಬರ್ತದೆ. ಮತ್ತು ಫೇಸ್ ಪ್ಯಾಕನ್ನು ನಾವು ಆದಷ್ಟು ವಾರದಲ್ಲಿ 3 ಸತಿ ಆದರೂ ಯೂಸ್ ಮಾಡಬೇಕು. ಸ್ಕಿನ್ ಟೋನು ಭಾಳ ಬೇಗನೆ ಬದಲಾಗಬೇಕು, ಫೇರ್ ಕಾಣಬೇಕು ಅಂತ ಅನ್ನೋರು ಡೈಲಿ ಅಪ್ಲೈ ಮಾಡ್ಕೋಬೇಕು. ಡೈಲಿ ಹಚ್ಕೊಳ್ಳೋದ್ರಿಂದ ಸ್ಕಿನ್ನಲ್ಲಿರೋ ಪಿಂಪಲ್ಸ್ ರಿಮೂವ್ ಆಗುತ್ತೆ, ಪಿಂಪಲ್ ಕಲೆಗಳಿದ್ದರೆ ರಿಮೂವ್ ಆಗುತ್ತೆ. ಹಾಗೆ ನಿಮಗೆ ಏನಾದರೂ ಸ್ಕಿನ್ ಅಲರ್ಜಿ ಇತ್ತು, ಏನಾದರೂ ಬೇರೆ ಏನಾದರೂ ಕಲೆಗಳಿತ್ತಪ್ಪ ಅಂತಂದರೆ ಸೊ ಅದು ಕೂಡ ಕ್ರಮೇಣ ಕಡಿಮೆ ಆಗ್ತಾ ಬರುತ್ತೆ. ಹಾಗಾಗಿ ನಾವು ಫೇಸ್ ಪ್ಯಾಕ್ಗಳನ್ನು ಅಪ್ಲೈ ಮಾಡ್ಕೋಬೇಕು. ಇಲ್ಲಾಂದರೆ ನಮ್ಮ ಸ್ಕಿನ್ ಡಲ್ ಆಗ್ತಾ ಹೋಗ್ತದೆ, ಸ್ಕಿನ್ ಟೋನು ನ್ಯಾಚುರಲಾಗಿ ಏನಿರುತ್ತಲ್ಲ ಅದು ಡೌನ್ ಆಗ್ತಾ ಹೋಗ್ತದೆ. ಹೀಗಾಗಿ ನಾವು ಕಪ್ಪು ಕಾಣಿಸ್ತೀವಿ ಅಷ್ಟೇ, ನಾವೇನು ನಿಜವಾಗ್ಲೂ ನಾವು ಕಪ್ಪಾಗಿ ಇರೋಂಗಿಲ್ಲ, ನಾವು ಮೇಂಟೈನ್ ಮಾಡಬೇಕು ಅಷ್ಟೇ. ಈಗ ಡ್ರೈ ಆಗಿದೆ, ಇದನ್ನು ಡ್ರೈ ಆಗಿದೆ ಅಲ್ಲ, ಸ್ವಲ್ಪ ನೀರು ಸಿಂಪಡಿಸ್ಕೊಂಡು ಇದನ್ನು ಮತ್ತೆ ಸ್ವಲ್ಪ ಸ್ಕ್ರಬ್ಬಿಂಗ್ ರೀತಿಯಲ್ಲಿ ನಾನೀಗ ತೊಳ್ಕೊಂಡ್ಬಂದೆ. ಸೊ ರಿಸಲ್ಟ್ ನೋಡ್ತಿರ್ಬೋದು ಫ್ರೆಂಡ್ಸ್, ನಿಮಗೆ ಗೊತ್ತಾಗ್ತಿದೆ. 100ಕ್ಕೆ 100 ಈ ಒಂದು ಹೆಸರು ಕಾಳಿನ ಫೇಸ್ ಪ್ಯಾಕನ್ನು ಅಪ್ಲೈ ಮಾಡ್ಕೊಳ್ಳಿ. ಇದರಲ್ಲಿ ನೀವು ಒಂದು ಬೇವಿನ ತಪ್ಪಲದ ಪೌಡರ್ನ ಹಾಕೋದ್ರಿಂದ ಏನು ಯೂಸ್ ಅಂತ ಹೇಳ್ತೀನಿ, ಈಗ ಮಿಸ್ ಮಾಡೋಂಗಿಲ್ಲ. ಬೇವಿನ ತಪ್ಪಲನ ನೀವು ಒಣಗಿಸಿಡಿ, ನೆರಳಲ್ಲಿ ಆಗಿರ್ಬೋದು ಬಿಸಿಲಲ್ಲಿ ಆಗಿರ್ಬೋದು, ಭಾಳ ಬೇಗ ಒಣಗ್ತದೆ. ಒಂದು 2 ಡೇಸ್ ಆರಾಮ್ಸೆ ಒಣಗಿಬಿಡ್ತದೆ. ಅದನ್ನು ನೀವು ಮಿಕ್ಸಿಗೆ ಹಾಕಿ ಚಾಳಣಿ ಹಾಕ್ಕೊಂಡು ಇಟ್ಕೊಂಡು ಇದನ್ನು ನೀವು ಪ್ರತಿಯೊಂದು ಯಾವ್ದು ಪ್ಯಾಕ್ ಯೂಸ್ ಮಾಡ್ತೀರಾ ಸೊ ಆ ಪ್ಯಾಕಲ್ಲೇ ನೀವು ಹಾಕಿ ಯೂಸ್ ಮಾಡಿ. ಯಾಕಂತಂದರೆ ಇದು ಪಿಂಪಲ್ಸ್ ಬರೋದನ್ನು ತಡೆಗಟ್ಟುತ್ತೆ. ಆಮೇಲೆ ಪಿಗ್ಮೆಂಟೇಷನ್ ಏನಾದರೂ ಜಾಸ್ತಿ ಇತ್ತಪ್ಪ ಅಂತಂದರೆ ಅದು ತಡೆಗಟ್ಟುತ್ತೆ. ಸಣ್ಣ ಸಣ್ಣ ಗುಳ್ಳೆಗಳಾಗಿರ್ಬೋದು, ಹಣೆ ಮೇಲೆ ಸಿಕ್ಕಾಪಟ್ಟೆ ಗುಳ್ಳೆಗಳಿರ್ತವೆ, ಕೆಲವೊಬ್ಬರಿಗೆ ಇರಿಟೇಷನ್ ಆಗ್ತಿರ್ತೈತಿ, ಅಂಥವ್ರಿಗೆ ಕೂಡ ಇದು ತುಂಬ ಒಳ್ಳೆಯದು. I hope ಇವತ್ತಿನ ವೀಡಿಯೋ ನಿಮಗೆ ಯೂಸ್ಫುಲ್ ಅನಿಸಿರ್ಬೋದು. ಯೂಸ್ಫುಲ್ ಅನಿಸಿದ್ರೆ ಈ ಫೇಸ್ ಪ್ಯಾಕ್ನ ಟ್ರೈ ಮಾಡಿ. ಆ್ಯಂಡ್ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೋಗಿ ಬರ್ತೀನಿ, ನೆಕ್ಸ್ಟ್ ಒಂದು ಹೊಸ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಜೀವನ ಸಣ್ಣದದ, ನಾವು ನಗಬೇಕು, ಮತ್ತೊಬ್ರಿಗೂ ನಗಿಸ್ಬೇಕು. Take care friends, bye bye.